Hello friends, hi, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ನಾನು ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ನಿಮಗಂತೂ ತಮ್ಮೇಲೆ ನೋಡಿಬಿಟ್ಟೇ ಗೊತ್ತಾಗಿರುತ್ತೆ, ಆದರೆ ನಾನು ಹೇಳ್ತಾ ಇದ್ದೀನಿ. ಹೀರೆಕಾಯಿ ಸಾಂಬಾರು. ಹೀರೆಕಾಯಿಯಲ್ಲಿ ಕಡಲೆಬೇಳೆ ಹಾಕಿಬಿಟ್ಟು ಸಾಂಬಾರು ಯಾವ ರೀತಿ ಮಾಡ್ತಾರೆ ನಮ್ಮ ಮನೆಯಲ್ಲಿ, ಅದು ನಿಮಗೆ ಶೇರ್ ಮಾಡ್ಕೋಬೇಕಂತ ಹೇಳಿ ನಾನಿವತ್ತು ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಅದು ಸಾಂಬಾರು ಇದೆಲ್ಲ ಫ್ರೆಂಡ್ಸ್, ರೈಸ್ ಜೊತೆನೂ ತಿನ್ಬೋದು, ಮತ್ತು ರೊಟ್ಟಿ ಚಪಾತಿ ಜಲ್ಲಿದಲ್ಲಿನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಸಿಯಾಗಿ ಮಾಡೋದು, ಟೇಸ್ಟಿಯಾಗಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ, ಬನ್ನಿ friends. Friends, first of all ನಾನು ಹೀರೆಕಾಯಿ ಒಂದೆರಡು ನೀರಲ್ಲಿ ತೊಳೆದಿಟ್ಟಿದ್ದೀನಿ ಕಟ್ ಮಾಡಿಬಿಟ್ಟು. ಮತ್ತು ನೆಕ್ಸ್ಟ್ ಇದರಲ್ಲಿ ಏನೆಲ್ಲ ಹಾಕಿ ಮಾಡ್ತಾರೆ ಅಂದರೆ, ನೋಡಿ, ನಾನು ಇದು ಕಡಲೆಬೇಳೆಯನ್ನು ಅದನ್ನು 2 ತಾಸು ನೆನೆ ಇಟ್ಟಿದ್ದು. ನೆನೆ ಇಟ್ಟು ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ನೋಡಿ. ಮತ್ತು ಟೊಮೆಟೊ, ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಗರಂ ಮಸಾಲ. ನೋಡಿ, ಇಷ್ಟೆಲ್ಲ ಯೂಸ್ ಆಗುತ್ತೆ ಇದು ಮಾಡೋದಕ್ಕೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇದು ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಕೊಬ್ಬರಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಇವೆಲ್ಲ ಹಾಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಮಸಾಲೆ ರೆಡಿ ಮಾಡ್ಕೊಂಡಿದ್ದು. ಇದು ರೆಡಿ ಆದಮೇಲೆ ಇವಾಗ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ, ಬನ್ನಿ. ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಎಣ್ಣೆ ಹಾಕಿದ್ದೀನಿ ನೋಡಿ, ಎಣ್ಣೆ ಬಿಸಿ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಎಣ್ಣೆ ಬಿಸಿ ಆಗ್ತಾ ಇದೆಲ್ಲ, ಬಿಸಿ ಆಗಿದೆ. ಇವಾಗ ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಈರುಳ್ಳಿ ಹಾಕೊಂಡಿದ್ದೀನಲ್ಲ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಅಂದರೆ ಅದು ಪೂರ್ತಿ ಗೋಲ್ಡನ್ ಕಲರನ್ನು ಬರಬಾರ್ದು, ಮೀಡಿಯಮ್ ಆಗಿ ಇರಬೇಕು ಕಲರು. ಅವಾಗೆ ಇಷ್ಟು ಕಲರ್ ಬಂದರೆ ಸಾಕು. ಇವಾಗ ನಾನು ನೆಕ್ಸ್ಟ್ ಇದು ಹೀರೆಕಾಯಿ ಹಾಕೊಂತ ಇದ್ದೀನಿ ನೋಡಿ. ಹೀರೆಕಾಯಿ ಹಾಕೊಂಡಿದ್ದೀನಿ. ಹೀರೆಕಾಯಿ ಜೊತೆಗೆ ಇದೆಲ್ಲ ಕಡಲೆಬೇಳೆ ಹಾಕೊಂತ ಇದ್ದೀನಿ ನೋಡಿ. ಮತ್ತೆ ಸ್ವಲ್ಪ ಉಪ್ಪು ಇಷ್ಟು ಹಾಕೊಂಡ್ಬಿಟ್ಟು ಇವಾಗ ಇದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದೆರಡು ಚೆನ್ನಾಗಿ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು ಈರುಳ್ಳಿ ಜೊತೆಗೆ. ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ, ಅವಾಗಿನವರೆಗೆ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗ್ಬೇಕಂದ್ರೆ ಒಂದೆರಡು ನಿಮಿಷ ಪ್ಲೇಟ್ ಬಂದ್ ಮಾಡ್ಬಿಡೋಣ. ಓಕೆ, ಚೆನ್ನಾಗಿ ಫ್ರೈ ಆಗಿರುತ್ತೆ. ಓಕೆ, ಚೆನ್ನಾಗಿ ಫ್ರೈ ಆಗಿದೆ ಇದು. ಹೊಗೆ ಥರ ಬರ್ತಾ ಇದೆ ಅಲ್ಲ, ಕಾಣಿಸ್ತಾ ಇಲ್ಲ ಕ್ಲಿಯರಿಟಿ. ಓಕೆ, ಇವಾಗ ಕಾಣಿಸ್ತಾ ಇದೆ ನೋಡಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಇದು. ಇವಾಗ ಇದು ಮಸಾಲೆ ರುಬ್ಕೊಂಡಿವಲ್ಲ, ಇದು ಹಾಕ್ಬಿಡೋಣ ಇವಾಗ. ಮಸಾಲ ಹಾಕಿದ ನಂತರ ಗರಂ ಮಸಾಲ ಹಾಕೊಂತ ಇದ್ದೀನಿ ನಾನು. ಗರಂ ಮಸಾಲ ಹಾಕಿದ ನಂತರ ಮಿಕ್ಸ್ ಮಾಡಿದ್ದೀನಿ ಇವಾಗ ಚೆನ್ನಾಗಿ. ಆವಾಗಿನವರೆಗೆ ಒಂದೆರಡು ನಿಮಿಷ ಪ್ಲೇಟ್ ಬಂದ್ ಮಾಡ್ತೀನಿ. ನಿಮಿಷ ಆಗಿರುತ್ತೆ ನೋಡಿ. ಇವಾಗ ಇದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ. ಇದಕ್ಕೆ ಇವಾಗ ನಾನು ಅದು ಮಸಾಲ ರುಬ್ಕೊಂಡಿದ್ದೀನಲ್ಲ ಮಿಕ್ಸರ್ ಜಾರಿಂದ ತೊಳ್ಕೊಂಡು ನೀರು ಹಾಕಿ ನೋಡಿ, ಇದು ಈ ನೀರು ಹಾಕ್ತಾ ಇದ್ದೀನಿ. ಇದು ನಮಗೆ ಎಷ್ಟು ಥಿಕ್ನೆಸ್ ಬೇಕು ಅದಕ್ಕೆ ತಕ್ಕಂಗೆ ನಾವು ನೀರು ಹಾಕೋಬೇಕು. ನೀರು ಹಾಕಿದ ನಂತರ ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಇನ್ನೊಂದಿಷ್ಟು, ಅವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಇನ್ನೊಂದಿಷ್ಟು ಉಪ್ಪು ಕಡಿಮೆ ಬಿದ್ದರೆ ಇವಾಗ ಹಾಕೊತಾ ಇದ್ದೀನಿ ನೋಡಿ. ಅವಾಗ ಸ್ವಲ್ಪ ಕಡಿಮೆ ಹಾಕೊಂಡಿದ್ದೆ. ಇಷ್ಟ ಆಯ್ತು ನೋಡಿ ಫ್ರೆಂಡ್ಸು. ಇವಾಗ ನೆಕ್ಸ್ಟು ಇದಕ್ಕೆ ಮುಚ್ಚಳ ಮುಚ್ಚಿ ಒಂದೆರಡೇ ಎರಡು ಸೀಟಿಗೋಸ್ಕರ ಇಟ್ಬಿಡ್ತೀನಿ. ಓಕೆ, ಹೀಗೆ ನೋಡಿ ನಾನು ಮಾಡ್ತಾ ಇರೋದು. ಏನು ಮತ್ತೆ ಇದ್ರ ಮೇಲೆ ಏನು ಹಾಕೋದೇನು ಇರಲ್ಲ. ಎರಡೇ ಎರಡು ಸೀಟಿ ಸಾಕು, ಜಾಸ್ತಿ ಏನು ಸೀಟಿ ಬರೋದು ಬೇಕಾಗಿಲ್ಲ, ಜಲ್ದಿ ರೆಡಿ ಆಗುತ್ತೆ.
ಎರಡು ಸೀಟಿ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ.
ಓಕೆ, ಇಷ್ಟ ಆಯಿತು. ಇವಾಗ ಹೇಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ನಮ್ಮ ಗ್ರೇವಿ ಹೀರೆಕಾಯಿ.
ಫ್ರೆಂಡ್ಸ್, ಹೀರೆಕಾಯಿ ಗ್ರೇವಿ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ನೋಡಿ. ಇದು ರೈಸಲ್ಲಿನೂ ತಿನ್ಬೋದು, ರೊಟ್ಟಿಯಲ್ಲಿನೂ ತಿನ್ಬೋದು, ಚಪಾತಿಯಲ್ಲಿನೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಹೀರೆಕಾಯಿ ಸಾಂಬಾರ್ ರೆಸಿಪಿ ತೋರಿಸಿದ್ದನ್ನು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ ಯಾರು ಹೊಸದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಂಟಿನ್ಯೂ ಆಗಿ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.